ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲೈವ್ ಇಲ್ಲ, ಯೂಟ್ಯೂಬ್ ವತಿಯಿಂದ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ಯಾದಿ ನಡೀತಾ ಇದೆ. ಅದು ಸರಿ ಹೋದಂಥ ಪಕ್ಷದಲ್ಲಿ ಲೈವ್ಗೆ ಅನುಕೂಲ ಆಗುತ್ತೆ. ಈ ವಿಡಿಯೋದ ವಿಷಯ ಏನಂದರೆ, ಬಾಡಿ ಬಿಲ್ಡಿಂಗ್ ವರ್ಕೌಟ್ ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಏನಂದರೆ, ತ್ರಿಶೂಲವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದಾ, ತ್ರಿಶೂಲ ಪೂಜೆಯನ್ನು ಮನೆಯಲ್ಲಿ ಮಾಡಬಹುದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ತ್ರಿಶೂಲ ಅಂದರೆ ನಿಮಗೆ ಗೊತ್ತೇ ಇದೆ, ಅದು ಶಿವಪ್ಪನ ಕೈಯಲ್ಲಿ ಇರುತ್ತೆ, ತಾಯಿಯ ಕೈಯಲ್ಲೂ ಕೂಡ ಇರುತ್ತೆ. ತ್ರಿಶೂಲದ ಸಂಕೇತದ ಬಗ್ಗೆ ತಿಳಿಯೋದಾದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿ, ಸೃಷ್ಟಿ ಸ್ಥಿತಿ ಲಯದ ಶಕ್ತಿ, ಹಾಗೆಯೇ ಸತ್ಯ ನ್ಯಾಯ ಧರ್ಮ ಎಂಬತಕ್ಕಂಥದ್ದು ಅಂಶ ಕೂಡ ಇದೆ. ಹಾಗೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಎಂಬತಕ್ಕಂಥದ್ದು ಕೂಡ ಇದೆ. ಹಾಗೆಯೇ ಮೂರು ಲೋಕಗಳನ್ನು ಕೂಡ ಅದು ರೆಪ್ರೆಸೆಂಟ್ ಮಾಡುತ್ತೆ, ಸ್ವರ್ಗಲೋಕ, ಮರ್ತ್ಯಲೋಕ, ಹಾಗೆಯೇ ಪಾತಾಳ. ಇನ್ನು ಹಲವು ಅಂಶಗಳನ್ನ, ಹಲವು ಶಕ್ತಿಗಳನ್ನ, ಹಲವು ಸ್ಥಿತಿಯನ್ನ ಅದು ಹೊಂದಿದೆ. ಓಂ, ಓಂಕಾರ, ಆ ಉ ಮ, ಈ ಓಂಕಾರವನ್ನು ಕೂಡ ಅದು ಹೊಂದಿದೆ. ಹಾಗಾಗಿ ತ್ರಿಶೂಲದ ಶಕ್ತಿ ಅಪಾರ, ಅದರಲ್ಲಿ ಸಂಪೂರ್ಣ ದೈವತ್ವ ಎಂಬತಕ್ಕಂಥದ್ದು ಅಡಗಿದೆ. ಅದು ಶಕ್ತಿಯ ಸಂಕೇತ, ದುಷ್ಟತೆಯನ್ನು ನಷ್ಟಗೊಳಿಸ್ತಕ್ಕಂಥದ್ದು, ಸೃಷ್ಟಿಯನ್ನು ಕೂಡ ಮಾಡ್ತಕ್ಕಂಥದ್ದು, ಪಾಲನೆಯನ್ನು ಕೂಡ ಮಾಡ್ತಕ್ಕಂಥದ್ದು, ಸಂಹಾರವನ್ನು ಕೂಡ ಮಾಡ್ತಕ್ಕಂಥದ್ದು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿದ್ದಾರೆ ಅಂದಮೇಲೆ ಓಂ, ಓಂಕಾರ, ಪರಬ್ರಹ್ಮ, ಆ ಉ ಮ, ಪರಬ್ರಹ್ಮನ ಶಕ್ತಿ ಅಲ್ಲಿದೆ, ಪರಬ್ರಹ್ಮನ ಅಂಶ ಅಲ್ಲಿದೆ. ಹಾಗಿದ್ದಾಗ ಈ ಒಂದು ತ್ರಿಶೂಲವನ್ನ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದಾ? ಈ ಪ್ರಶ್ನೆ ಬರುತ್ತೆ. ಏಕೆಂದ್ರೆ ಕೆಲವರಿಗೆ ತುಂಬಾ ಇಷ್ಟ ಇರುತ್ತೆ, ಶಿವಪ್ಪನ ಗಂಡಂದ ಪಕ್ಷದಲ್ಲಿ ತುಂಬಾ ಇಷ್ಟ ಇರುತ್ತೆ. ಹಾಗಾಗಿ ಶಿವಪ್ಪನ ಡಮರು ಆಗಿರಬಹುದು, ತ್ರಿಶೂಲ ಆಗಿರ್ಬೋದು, ಹಾವನ್ನೇ ಹಾವನ್ನೇ ತಗೊಂಡು ಕೊರಳಿಗೂ ಕೂಡ ಸುತ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಹಾಗೆ ಹಲವು ರೀತಿಯಾದಂತಹ ಭಸ್ಮವನ್ನು ಧಾರಣೆ ಮಾಡ್ಕೋತಾರೆ, ರುದ್ರಾಕ್ಷಿಯ ಧಾರಣೆಯನ್ನು ಮಾಡ್ಕೋತಾರೆ. ತುಂಬಾ ಇಷ್ಟ ಇರುತ್ತೆ. ಈಗ ದೇವಸ್ಥಾನಗಳಲ್ಲೂ ಕೂಡ ನೀವು ನೋಡಿದಂತಹ ಪಕ್ಷದಲ್ಲಿ ತ್ರಿಶೂಲ ಎಂಬತಕ್ಕಂಥದ್ದನ್ನು ಕೂಡ ಸ್ಥಾಪನೆಯನ್ನು ಅವಶ್ಯವಾಗಿ ಮಾಡಿರ್ತಾರೆ. ಆ ತ್ರಿಶೂಲಕ್ಕೆ ವಿಶೇಷವಾಗಿ ಪೂಜೆ ಕೂಡ ನೆರವೇರ್ತಾ ಇರುತ್ತೆ. ಅದರದೇ ಆದಂಥ ಒಂದು ಮಂಟಪ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ದೈವಶಕ್ತಿ ಅದೇ ಚಾಮುಂಡೇಶ್ವರಿ, ದುರ್ಗಾಮಾತೆ, ಕಾಳಿಮಾತೆ, ಭೈರವಿ, ಹೀಗೆ ಹಲವು ದೈವಶಕ್ತಿಗಳ ಕೈಯಲ್ಲಿ ತ್ರಿಶೂಲ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಭುವನೇಶ್ವರಿ ಕೈಯಲ್ಲಿ, ಹಾಗೆಯೇ ಆಯಾ ದೇವಾಲಯಗಳಲ್ಲೂ ಕೂಡ ವಿಶೇಷವಾದಂಥ ಒಂದು ಮಂಟಪವನ್ನ ಮಾಡಿ ತ್ರಿಶೂಲದ ಪೂಜೆಯನ್ನು ಕೂಡ ಮಾಡ್ತಕ್ಕಂಥದ್ದು ಇದೆ. ಹಾಗಿದ್ಮೇಲೆ ಆ ಒಂದು ಪೂಜೆ ಏನು ನಡೀತಾ ಇರುತ್ತೆ, ಅಲ್ಲಿ ಪ್ರದಕ್ಷಿಣೆಯನ್ನು ಕೂಡ ಮಾಡ್ತಕ್ಕಂಥದ್ದು, ಇಷ್ಟಾರ್ಥಗಳನ್ನು ಕೂಡ ಹೇಳ್ಕೊಳ್ತಕ್ಕಂಥದ್ದು, ನೋವು ಸಂಕಟಗಳನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಅರಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಈ ಕಾರ್ಯವನ್ನು ಮಾಡ್ತಾರೆ. ಅದರರ್ಥ ಏನು? ಪೂಜೆ ಕೈಕರ್ಯಗಳೆಲ್ಲವನ್ನೂ ಕೂಡ ಮಾಡ್ತಾ ಇದ್ದು, ಬೆಳಗ್ಗೆ ಆಗಿರ್ಬೋದು ಸಂಜೆ ಆಗಿರ್ಬೋದು, ನಿತ್ಯ ಪೂಜೆಗಳು ಆ ತ್ರಿಶೂಲಕ್ಕೆ ಜರುಗಿದಂತಹ ಪಕ್ಷದಲ್ಲಿ ಆ ಒಂದು ತ್ರಿಶೂಲದಲ್ಲಿ ದೈವಿಕ ಶಕ್ತಿ ಎಂಬತಕ್ಕಂಥದ್ದು ಉತ್ಪನ್ನ ಆಗುತ್ತೆ. ವಿಶೇಷವಾಗಿ ದುಷ್ಟ ಸಂಹಾರಕ್ಕೆ ಆ ತ್ರಿಶೂಲವನ್ನು ಬಳಸಲಾಗುತ್ತೆ. ಆ ಕಾರಣಕ್ಕೋಸ್ಕರ ಎಷ್ಟೋ ಜನ ದುಷ್ಟಶಕ್ತಿಗಳಿದ್ದಂಥ ಪಕ್ಷದಲ್ಲಿ, ಗೌಪನೀಯ ಶತ್ರುಗಳಿದ್ದಂಥ ಪಕ್ಷದಲ್ಲಿ ಕಣ್ಣಿಗೆ ಕಾಣಿಸೋದಿಲ್ಲ, ಹಿಂದೆ ತುಂಬಾ ಕೆಲಸ ಮಾಡ್ತಾ ಇರ್ತಾರೆ, ತುಂಬಾ ಹಾನಿಯನ್ನು ಉಂಟು ಮಾಡ್ತಾ ಇರ್ತಾರೆ. ಅಂತ ಶತ್ರುಗಳ ನಾಶಕ್ಕಾಗಿ ನಿಂಬೆಹಣ್ಣನ್ನ ತನ್ನ ಸುತ್ತ ನೀವುಳಿಸಿ ಆ ತ್ರಿಶೂಲಕ್ಕೆ ಚುಚ್ಚುತ್ತಾರೆ. ಒಂದು ರೀತಿಯಾಗಿ ಬಲಿ ಕೊಟ್ಟಂತೆ. ಯಾವ ದುಷ್ಟ ಶತ್ರುಗಳಿರ್ತಾರೆ, ದುಷ್ಟ ಶಕ್ತಿಗಳಿರ್ತಾವೆ, ಅವುಗಳನ್ನು ಬಲಿ ಕೊಟ್ಟಂತೆ. ಅಂದ್ರೆ ಏನು? ಅದು ದೈವ ಶಕ್ತಿ, ಅದಿದ್ರೆ ಮಾತ್ರ ಒಂದು ಶಿಕ್ಷೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ದೇವಸ್ಥಾನಗಳಿಗೆ ಆಯ್ತು. ಆ ದೇವಸ್ಥಾನದಲ್ಲಿ ರಚನೆ ಮಾಡ್ತಕ್ಕಂತಹ ದೇವಸ್ಥಾನ ಮತ್ತು ಆಯುಧಗಳಿಗೆ ಸಂಬಂಧಪಟ್ಟಂತೆ ತ್ರಿಶೂಲದ ಪೂಜೆ ಕೂಡ ನೆರವೇರುತ್ತೆ. ದೇವಸ್ಥಾನದಲ್ಲೆಲ್ಲ ಮಡಿ ಮೈಲ್ಗೆ ಇತ್ಯಾದಿ ಎಲ್ಲ ಚೆನ್ನಾಗಿರುತ್ತೆ. ಆ ಕಾರಣದಿಂದ ಅಲ್ಲಿ ಒಂದು ಪೂಜೆ ಮಾಡಲಿಕ್ಕೆ ಯೋಗ್ಯ ಸ್ಥಳ. ಹಾಗಿದ್ಮೇಲೆ ಮನೆ ಇದ್ದಂತಹ ಪಕ್ಷದಲ್ಲಿ ಕುಟುಂಬಸ್ಥರು ಇರ್ತಾರೆ, ಮಕ್ಕಳು ಕೂಡ ಆಗ ಹುಟ್ಟುವ ಮಕ್ಕಳು ಇರ್ತಾವೆ, ಶೌಚಾದಿ ಕ್ರಿಯೆಗಳೆಲ್ಲವನ್ನೂ ಕೂಡ ಮಾಡ್ತಾವೆ. ಆ ಹೆಣ್ಮಕ್ಳಿದ್ರೆ ಬಾಣಂತಿಯರು ಕೂಡ ಇರ್ತಾರೆ, ಆ ವಯಸ್ಸಿನ ಹೆಣ್ಮಕ್ಳಿದ್ರೆ ಋತುಮತಿಯರು ಕೂಡ, ತಿಂಗಳು ಸಮಸ್ಯೆಗಳು ಕೂಡ ಇರ್ತಾವೆ. ಹೀಗಿದ್ದಾಗ ಅಲ್ಲಿ ಮಡಿಯನ್ನ ಆಚರಣೆ ಮಾಡಲು ಕಷ್ಟ ಇರುತ್ತೆ, ಮೈಲಿಗೆ ಉತ್ಪನ್ನವಾಗ್ತಾ ಇರುತ್ತೆ. ಹೀಗಿದ್ದಾಗ ಬ್ರಹ್ಮಚಾರಿ ಇದ್ದರೆ, ಸನ್ಯಾಸಿ ಇದ್ದರೆ, ಯಾರು ಕಮೆಂಟ್ ಮಾಡಿದ್ರೆ ಬ್ರಹ್ಮಚಾರಿ ಇದ್ದರೆ, ಸನ್ಯಾಸಿ ಇದ್ದರೆ, ಏಕಜೀವನವನ್ನ ಮಾಡ್ತಾ ಇದ್ರೆ, ನಾನು ಹೇಳಿದಂಥ ಲಕ್ಷಣಗಳಿಂದ, ಕೌಟುಂಬಿಕ ಲಕ್ಷಣಗಳೇನು ಬರ್ತಾವೆ ಆ ಲಕ್ಷಣಗಳಿಂದ ಹೊರತಾಗಿದ್ದರೆ ನೀವು ತ್ರಿಶೂಲ ಪೂಜೆಯನ್ನು ಅವಶ್ಯವಾಗಿ ಮಾಡಬಹುದು. ದೈವಿಕ ಶಕ್ತಿಯ ಅನುಗ್ರಹ, ದೈವಿಕ ವಾಸ ಎಂಬತಕ್ಕಂಥದ್ದಾಗತ್ತೆ. ಈಗ ಯಾರು ಚೀಟು ಬರೀತಾರೆ, ಚೀಟು ಅಂದ್ರೆ ಏನು? ಮಕ್ಕಳಿಗೆ ಕುತ್ತಿಗೆಗೆ ಕಟ್ತಕ್ಕಂಥದ್ದು ಬಾಲಗ್ರಹ ಸಮಸ್ಯೆ ನಿವಾರಣೆಗೆ. ಅದಕ್ಕೂ ತ್ರಿಶೂಲವನ್ನು ಪೂಜೆಯನ್ನು ಮಾಡಿಟ್ಟು ಮಾಡಿಟ್ಟು ಅದಕ್ಕೆ ಶಕ್ತಿ ಬಂದ ನಂತರವೇ ಅದರಲ್ಲಿ ಬರವಣಿಗೆಯನ್ನು ಬರೀತಕ್ಕಂಥದ್ದು. ಅಂದ್ರೆ ಅದು ಒಂದು ಪೂಜಾ ವಿಧಾನಕ್ಕೂ ಕೂಡ ಅದನ್ನ ಬಳಸಲ್ಪಡುತ್ತೆ. ಯಂತ್ರಗಳ ರಚನೆಯನ್ನು ಹೇಗೆ ಮಾಡ್ತಾರೆ? ತ್ರಿಶೂಲಕ್ಕೆ ಶಕ್ತಿ ಬಂದ ನಂತರ ಪೂಜೆ ಕೈಕರ್ಯಗಳನ್ನು ಮಾಡಿ ತ್ರಿಶೂಲಕ್ಕೆ ಶಕ್ತಿ ಬಂದ ನಂತರ ತ್ರಿಶೂಲದ ಮೂಲಕ ಯಂತ್ರಗಳನ್ನ ಬರೆಯಲಾಗುತ್ತೆ. ತಾಮ್ರದ ತಗಡುಗಳ ಏನಿರ್ತಾವ ಅದರಲ್ಲಿ ಕೈಯಿಂದ ಬರವಣಿಗೆಗಳನ್ನ.
ಹೀಗಿದ್ಮೇಲೆ ತ್ರಿಶೂಲ ಪೂಜೆಯನ್ನು ಅವಶ್ಯವಾಗಿ ನೀವು ಮಾಡ್ಬೋದು. ಆದರೆ ಅದರ ಶುದ್ಧತೆ ಎಂಬತಕ್ಕಂಥದ್ದು ಮುಖ್ಯ. ಮತ್ತು ಅದರ ಒಂದು ಹೇಗೆ ಇಟ್ಕೋತೀರಾ, ಮಾಡ್ತೀರಾ ಪೂಜೆ ಕೈಂಕರ್ಯಗಳನ್ನು, ಅದಕ್ಕೆ ಬೆಳಗ್ಗೆ ಸಾಯಂಕಾಲ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಅದು ಮುಖ್ಯ ಆಗುತ್ತೆ. ಮಾಡಬಹುದಾ ಅಂದರೆ ಖಂಡಿತ ಮಾಡಬಹುದು. ಮೊದಲೇ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂಥ ಲಕ್ಷಣಗಳೆಲ್ಲವೂ ಕೂಡ, ಶಕ್ತಿ ಎಲ್ಲವೂ ಕೂಡ, ಅದರ ಒಂದು ಸಂರಚನೆ ಎಂಬತಕ್ಕಂಥದ್ದೇನಿದೆ ಅದು ಮೂಲ ಆಧ್ಯಾತ್ಮಿಕ ತತ್ವ ಸ್ಥಿತಿಯನ್ನು ಕೂಡ ಹೊಂದಿದೆ, ತತ್ವಜ್ಞಾನವೂ ಕೂಡ ಇದೆ, ತತ್ವಶಕ್ತಿಯೂ ಕೂಡ ಇದೆ. ಹಾಗಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಪೂಜೆಯನ್ನು ಮಾಡಬಹುದು. ಇದರಿಂದ ಏನು ಲಭ್ಯ ಆಗತ್ತೆ? ಶತ್ರು ಸಂಹಾರಕ ಮಂತ್ರಗಳನ್ನು ನೀವು ಜಪ ಮಾಡ್ತಾ ಇದ್ದಂತಹ ಪಕ್ಷದಲ್ಲಿ ಅದನ್ನು ಸರಿಯಾದ ರೀತಿಯಾಗಿ ನೀವು ಸ್ಥಾಪನೆಯನ್ನ ಮಾಡ್ಕೊಂಡಿದ್ರೆ, ಅದಕ್ಕೆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಹಾಗೆ ಇಡೋದು ಬೀಳೋದು ಇಡೋದು ಬೀಳೋದು ಅಲ್ಲ, ಬದಲಿಗೆ ಅದನ್ನ ಒಂದು ಸ್ಥಾಪನೆ ಮಾಡ್ಕೊಂಡಿದ್ರೆ, ತ್ರಿಶೂಲವನ್ನ ನೀವು ಸ್ಥಾಪನೆ ಮಾಡ್ಕೊಂಡಿದ್ರೆ, ಅದಕ್ಕೆ ಪೂಜಾ ಕೈಂಕರ್ಯಗಳನ್ನ, ಮಂಗಳಾರತಿ, ಧೂಪ ದೀಪಾದಿಗಳನ್ನ ನೀವು ಮಾಡ್ತಾ ಇದ್ರೆ, ಅಂತ ಸಂದರ್ಭದಲ್ಲಿ ಅದರಲ್ಲಿ ಊರ್ಜೆ, ಯಾವ ಒಂದು ಮಂತ್ರವನ್ನು ಹೇಳ್ತೀರಿ, ಸಂಹಾರಕ ಮಂತ್ರವನ್ನ ಹೇಳ್ತೀರೋ, ಅಥವಾ ದೋಷ ನಿವಾರಣೆಗೆ ಸಂಬಂಧಪಟ್ಟಂತೆ ಹೇಳ್ತೀರೋ, ಅಥವಾ ದುಷ್ಟಶಕ್ತಿಯ ಸಂಹಾರಕ್ಕೆ ಹೇಳ್ತೀರೋ, ಅಥವಾ ಗುಪ್ತ ಶತ್ರುಗಳು ಅಥವಾ ಶತ್ರುಗಳು ಕಣ್ಣಿಗೆ ಕಾಣುವ ಕಾಣದೇ ಇರೋ ಶತ್ರುಗಳ ಬಗ್ಗೆ ಹೇಳ್ತೀರೋ, ಅಂತಹ ಸಂದರ್ಭದಲ್ಲಿ ಮಂತ್ರವನ್ನ ನೀವು ಪಠಣೆಯನ್ನ ಮಾಡೋದ್ರಿಂದ ಅದರಲ್ಲಿ ಯೋಗ್ಯ ಶಕ್ತಿ ಎಂಬತಕ್ಕಂಥದ್ದು ಉತ್ಪನ್ನವಾಗುತ್ತೆ. ಅದರಿಂದ ವೇವ್ಸ್ಗಳು ಕೂಡ ಉತ್ಪನ್ನವಾಗ್ತವೆ. ಆಗ ಅಲ್ಲಿ ಒಂದು ದೈವಿಕ ಶಕ್ತಿಯ ಸ್ಥಿತಿ ವಾಸ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಶುದ್ಧತೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಕೋಣೆಯಲ್ಲಿ ಮಾತ್ರ ಅಲ್ಲ, ಪೂಜಾ ಕೋಣೆಯಲ್ಲಿ ಮಾತ್ರ ಅಲ್ಲ, ಮನುಷ್ಯನ ಮನಸ್ಸಲ್ಲೂ ಇರಬೇಕು. ಆ ಮಡಿ ಮೈಲಿಗೆ ಎಂಬತಕ್ಕಂಥದ್ದನ್ನು ಕೂಡ ನಡ್ಕೋಬೇಕು. ಯಮ ನಿಯಮಗಳನ್ನು ಅವಶ್ಯವಾಗಿ ಪಾಲನೆಯನ್ನು ಮಾಡಬೇಕು. ಯಮ ನಿಯಮಗಳನ್ನು ಯಾರು ಅವಶ್ಯವಾಗಿ ಪಾಲನೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನೀವೇನಾದ್ರೂ ಮಂತ್ರವನ್ನು ಹೇಳಿ ಜಾಗೃತಿಗೊಳಿಸಿದಂಥ ಪಕ್ಷದಲ್ಲಿ ಅದು ಹಾನಿಕಾರಕ ಸ್ಥಿತಿ ಲಭ್ಯ ಆಗುತ್ತೆ ಯಾರಿಗೆ, ಯಾರು ಪೂಜೆ ಕೈಂಕರ್ಯ ಮಾಡ್ತಾವ್ರೆ ಅವರಿಗೆ. ಹಾಗಾಗಿ ದೈವಿಕ ಆಚರಣೆಯನ್ನು ಕೂಡ ಅವಶ್ಯವಾಗಿ ಮಾಡ್ತಕ್ಕಂಥದ್ದು ಬೇಕು. ತ್ರಿಶೂಲ ಪೂಜೆಯನ್ನು ಅವಶ್ಯವಾಗಿ ಮಾಡ್ಬೋದು. ಅದನ್ನು ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಮುಖ್ಯ. ಮತ್ತು ನೀವು ಅದನ್ನು ಸ್ಥಾಪನೆಯನ್ನ ಮಾಡಿದರೆ ಅದಕ್ಕೆ ನಿತ್ಯ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡಬೇಕು. ಸ್ಥಾಪನೆ ಮಾಡುವಾಗ ಏನಂತ ಸಂಕಲ್ಪ ತಗೊಂಡಿದ್ರಿ, ಏನಂತ ಮಾಡಿದ್ರಿ, ಯಾವಾಗಲೂ ಬೇಕು ಅಂದ್ರೆ ಮಾಡೋದು, ಮಿಕ್ಕಂತೆ ಸುಮ್ಮನಿರೋದು, ಹಾಂ ಈ ರೀತಿಯಾಗಿ ಅಲ್ಲ. ಅದನ್ನು ಸರಿಯಾದ ರೀತಿಯಾಗಿ ಒಂದು ಆಯುಧಗಳನ್ನು ಸಹ ಪೂಜಾ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡ್ಬೋದು. ಈಗ ಎಲ್ಲವೂ ಕೂಡ ನಿಮಗೆ ಗೊತ್ತಿರುವಂತೆ ಅಸ್ತ್ರಗಳಿಗೆ ಸಂಬಂಧಪಟ್ಟಂಥ ಮುದ್ರೆಗಳು ಕೂಡ ಇದೆ.
ಹಾಗಾಗಿ ಪ್ರತಿಯೊಂದು ಕೂಡ ಶಕ್ತಿಯುತವೇ. ಮುದ್ರೆಯು ಕೂಡ ಕಾರ್ಯವನ್ನು ಮಾಡುತ್ತೆ ಅಂದರೆ ನಿಜವಾದಂತಹ ಒಂದು ತ್ರಿಶೂಲ ಕಾರ್ಯ ಮಾಡೋದಿಲ್ವೇ? ಮಾಡುತ್ತೆ ಅವಶ್ಯವಾಗಿ. ದೈವಿಕ ಆಚರಣೆಗಳು ಎಂಬತಕ್ಕಂಥದ್ದು ಅದರಲ್ಲಿ ಪ್ರಕಟವಾಗುತ್ತೆ. ನೀವು ಮಂತ್ರವನ್ನು ಹೇಳೋದ್ರಿಂದ ದೈವಿಕ ಶಕ್ತಿ ಪ್ರಕಟವಾಗುತ್ತೆ, ನಿಮ್ಮಲ್ಲಿ ಆ ಆಚರಣೆಗಳೇ ನಡೆಯುತ್ತೆ ಅಂತ ಸಕಾರಾತ್ಮಕತೆ ನಿರ್ಮಾಣ ಆಗುತ್ತೆ. ಶಿವಪ್ಪನ ಅನುಗ್ರಹ, ತಾಯಿಯ ಅನುಗ್ರಹ ಕೂಡ ಲಭ್ಯ ಆಗುತ್ತೆ. ಭೈರವನ, ಕಾಲಭೈರವನ ಕೈಯಲ್ಲಿ ಇರ್ತಕ್ಕಂಥದ್ದನ್ನು ಕೂಡ, ತ್ರಿಶೂಲವನ್ನು ಇರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಪಂಚಮುಖಿ ಆಂಜನೇಯ ಸ್ವಾಮಿಯ ಕೈಯಲ್ಲೂ ಕೂಡ ಇರ್ತಕ್ಕಂಥದ್ದನ್ನು ಕೂಡ ನೀವು ನೋಡ್ಬೋದು. ಇನ್ನು ಕೆಲ ದೈವಶಕ್ತಿಗಳ ಕೈಯಲ್ಲೂ ಕೂಡ ಆಯಾ ಸಂದರ್ಭಕ್ಕೆ ಏನು ರೂಪವನ್ನು ತಾಳಿರ್ತಾರೆ, ಆ ಸಂದರ್ಭಕ್ಕೆ ತ್ರಿಶೂಲ ಧಾರಣೆಯನ್ನು ಕೂಡ ಮಾಡಿರ್ತಾರೆ. ಈ ತ್ರಿಶೂಲ ದೈವಿಕ ಸಂಕೇತ, ಶತ್ರು ಸಂಹಾರಕ್ಕಾಗಿ. ಅಲ್ಲಿ ಸಮಸ್ತ ದೈವಶಕ್ತಿಯ ಉಪಸ್ಥಿತಿ ಕೂಡ ಇರುತ್ತೆ. ನೀವು ಸರಿಯಾದ ರೀತಿಯ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಭಗವಂತ ಯಾವ ರೂಪದಲ್ಲಿ ಪೂಜಿಸಿದ್ರೂ ಕೂಡ ಒಲಿತಾನೆ. ಮನಸ್ಸಿನಿಂದ ಪೂಜಿಸ್ಬೇಕಷ್ಟೆ. ಮನಸ್ಸಿನ ಸಮರ್ಪಣೆ ಎಂಬತಕ್ಕಂಥದ್ದು ಮುಖ್ಯ ಅಷ್ಟೆ. ಹಾಗಾಗಿ ಕಲ್ಲುಗಳಲ್ಲೂ ಕೂಡ ಶಿವನನ್ನು ನಾವು ಕಾಣ್ತೇವೆ, ಮಣ್ಣನ್ನು ಕೂಡ ಪೂಜೆಯನ್ನು ಮಾಡ್ತೇವೆ ಬೆಳೆ ಬಿತ್ತುವ ಮುಂಚೆ, ಭೂತಾಯಿಯನ್ನು ಕೂಡ ಪೂಜೆಯನ್ನು ನಾವು ಮಾಡ್ತೇವೆ. ದೈವಿಕ ಶಕ್ತಿಗಳು, ಪಂಚಭೂತಗಳು, ಪಂಚದೈವಗಳು. ಈ ದೇಹ ಏನ್ ಕಾಣ್ತಾ ಇದೆ, ಇದು ಭೂಮಾತೆ ಇದ್ದು, ಈ ಕಣ್ಣಿಗೆ ಕಾಣ್ತಾ ಇದ್ದು ಭೌತಿಕ. ಈ ಭೌತಿಕ ಶರೀರ ಎಂಬತಕ್ಕಂಥದ್ದು ಭೂಮಾತೆಯ ಕರುಣೆ. ಅದಕ್ಕೆ ಯಾವಾಗ ಈ ಭೌತಿಕ ಶರೀರ ಮತ್ತು ಜಲತತ್ವ ಇಲ್ಲದಂತೆ ಆಗತ್ತೆ, ಆಗ ಮನುಷ್ಯ ಡಿಸಿಪಿಯರ್ ಆಗ್ಬಿಡ್ತಾನೆ. ಉಳ್ಕೊಳ್ಳೋದೇ ಮೂರು ತತ್ವ: ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ. ಅದಕ್ಕೆ ಕಾಣಿಸೋದಿಲ್ಲ. ಈಗ ನೀವು ಕಾಣ್ತಾ ಇದ್ದೀರಿ ಅಂದರೆ ಭೂಮಾತೆಯ ಅನುಗ್ರಹ, ಹಾಗೆಯೇ ವರ್ಣದೇವನ ಅನುಗ್ರಹ, ಮಳೆ, ನೀರು. ಏಕೆ ರಕ್ತದ ರೂಪದಲ್ಲಿ ಇದೆ ದೇಹದಲ್ಲಿ, ಕಣ್ಣುಗಳಲ್ಲಿ ನೀರು ಬಂದರೂ ಬರುತ್ತೆ, ಸಿಂಬ್ಳಾನೂ ಬರುತ್ತೆ, ಬಾಯಲ್ಲಿ ಉಗುಳು ಕೂಡ ಬರುತ್ತೆ ಅಲ್ವಾ? ಕಿವಿಯಲ್ಲಿ ಗುಗ್ಗೆ ರೂಪದಲ್ಲಿ ನೀರಿನಂತೆಯೂ ಕೂಡ ಸೋರುತ್ತೆ. ಅಂದರೆ ಶರೀರ ಎಲ್ಲ ಕೂಡ ಒಂದು ರೀತಿಯಾಗಿ ಇದು ಶುದ್ಧೀಕರಣ ಮಾಡ್ಕೋಬೇಕು, ಅದು ಬೇರೆ ಟಾಪಿಕ್. ಯಾವಾಗ ದೈವಿಕ ಸ್ಥಿತಿಗೆ ಹೋಗುತ್ತೆ ದೇಹದಲ್ಲಿ ಈ ಥರದ ಯಾವುದೇ ಲಕ್ಷಣಗಳು ಬರೋದಿಲ್ಲ, ಕಣ್ಣೀರು ಬರೋದಿಲ್ಲ, ಸಿಂಬ್ಳಾನೂ ಬರೋದಿಲ್ಲ, ಬಾಯಲ್ಲಿ ಉಗುಳು ಬರೋದಿಲ್ಲ, ಕಿವಿನಲ್ಲಿ ಏನು ಬರೋದಿಲ್ಲ. ಅದು ದೈವಿಕ ಲಕ್ಷಣದ ಸ್ಥಿತಿಯಾದಂಥ ಸಂದರ್ಭದಲ್ಲಿ ಇರುತ್ತೆ. ಇಲ್ಲಿ ಮಾತನಾಡ್ತಕ್ಕಂಥ ವಿಷಯ ಅಂದರೆ ದೈವಿಕ ಅನುಗ್ರಹವನ್ನ ತ್ರಿಶೂಲ ಪೂಜೆಯಿಂದನೂ ಕೂಡ ಪಡೆಯಬಹುದು. ಎಲ್ಲ ದೈವದ ಸಮ್ಮಿಲಿತ ಶಕ್ತಿ ಕೂಡ ಅದರಲ್ಲಿ ಇರುತ್ತೆ. ನಾವು ಚಿತ್ರಪಟದ ರೂಪದಲ್ಲಿ, ಕಳಸದ ರೂಪದಲ್ಲಿ, ಮೂರ್ತಿಯ ರೂಪದಲ್ಲಿ, ಕಲ್ಲಿನ ರೂಪದಲ್ಲಿ, ಮಾನಸಿಕ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿ, ದೀಪದ ರೂಪದಲ್ಲಿ, ಯಂತ್ರದ ರೂಪದಲ್ಲಿ, ಹಲವು ರೀತಿಯಲ್ಲೂ ಕೂಡ ನಾವು ಪೂಜೆಯನ್ನು ಮಾಡ್ತೇವೆ, ಉಪಾಸನೆಯನ್ನು ಮಾಡ್ತೇವೆ. ಹಾಗಾಗಿ ದೈವಿಕ ಆಯುಧಗಳೇನಿರ್ತವೆ ಆ ಆಯುಧಗಳ ಮುಖೇನ ಕೂಡ ನಾವು ಪೂಜೆಯನ್ನು ಮಾಡ್ಬೋದು. ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ, ಅವಶ್ಯವಾಗಿ ಮಾಡಿ. ಅದರ ಶುದ್ಧಾಚರಣೆ ಮುಖ್ಯ. ಜೊತೆಗೆ ಇನ್ನೊಂದು ಅಂಶ ಕೂಡ ನಿಮಗೆ ನೆನಪಿರಲಿ, ಯಾವುದೇ ಆಯುಧ ಆಗಿರ್ಬೋದು, ಯಾವುದೇ ಮೂರ್ತಿ ಪೂಜೆ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ಬೋದು, ಅದರ ವಿಸರ್ಜನೆ ಅಂದರೆ ನಿಮ್ಮ ಜೀವನದ ಅಂತ್ಯಕಾಲಕ್ಕೆ ಯಾರಿಗೆ ವರ್ಗಾಯಿಸ್ತೀರಾ ಅದಕ್ಕೆ ಅಪಮಾನ ಆಗಬಾರ್ದು, ಅದಕ್ಕೆ ನಿಂದನೆ ಆಗಬಾರ್ದು. ಅದು ಆ ಒಂದು ಪೂಜೆ ಕೈಂಕರ್ಯಗಳನ್ನು ಬಿಡ್ತಕ್ಕಂಥದ್ದು ಈ ಥರದ್ದಾಗಬಾರ್ದು. ಅದನ್ನು ನಿಮಗೆ ನೋಡ್ಕೊಳ್ತಕ್ಕಂಥವ್ರು ಯಾರು ಇದ್ದಾರಾ, ಮುಂದಕ್ಕೆ ಯೋಗ್ಯವಾದ ವ್ಯಕ್ತಿಗಳು ಸಿಗ್ತಾರಾ, ಇದನ್ನೆಲ್ಲ ನೀವು ಗಮನಿಸಬೇಕು. ಹಾಗಾದ್ರೆ ನಾವು ಪೂಜೆ ಮಾಡೋದಿಲ್ಲ ಮುಂದೆ ನೀವು ಹೋಗ್ಬೇಕಾದ್ರೆ ತಗೋಗಿ. ಯಾವ ಹೇಗೆ ಶ್ರೀರಾಮಚಂದ್ರ ಈ ಭೂಮಿಯನ್ನ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭ ಬಂತು, ಆಗ ನೀರಿನಲ್ಲೇ ಮುಳುಗ್ತು, ಎಲ್ಲರನ್ನೂ ಕರ್ಕೊಂಡು ಹೋಯ್ತು. ಶ್ರೀಕೃಷ್ಣ ಪರಮಾತ್ಮ ಯಾರನ್ನೂ ಬಿಡಲಿಲ್ಲ. ಹೊಂಡೆ ಅಂತ ದ ಹೊಳೆಯ ದಂಡೆಯಲ್ಲಿ ಬರ್ತಕ್ಕಂಥ ಹೊಂಡೆಗಳನ್ನು ಕಿತ್ತು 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 ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಎಲ್ಲ ಒಟ್ಟಿಗೆ ಹೋಗ್ಬೇಕು ನನಗೆ ಜೀವ ಅಣು ಕಣಗಳು ಕೂಡ ಉಳಿಲಿಲ್ಲ, ಎಲ್ಲರನ್ನೂ ಕರ್ಕೊಂಡು ಹೋಯ್ತು, ಎಲ್ಲ ಹೋದ್ರು. ಹಾಗೆಯೇ ನೀವೇನು ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ತೀರಾ ಅಂಥ ವಸ್ತುಗಳನ್ನು, ಅಂತಹ ದೈವಿಕ ಶಕ್ತಿಯನ್ನು ಪೂಜಿಸ್ತಕ್ಕಂಥವ್ರು ನಿಮ್ಮ ಕುಟುಂಬದಲ್ಲಿದ್ದರೆ ಮುಂದುವರೆದಿದ್ದರೆ ಅದನ್ನು ಬಿಡಿ. ಇಲ್ಲ ಶಿವಾರ್ಪಣ ಮಸ್ತು, ಗಂಗಮ್ಮನ ಪಾಲು. ನಿಮ್ಗೇನಾರು ಹಂಗಾಗುತ್ತೆ, ನಾನು ಪೂಜೆ ಮಾಡಲಿಕ್ಕೆ ಯೋಗ್ಯನಿಲ್ಲ ಅಂದರೆ ದೈವದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿಧಿವಿಧಾನಗಳಿರ್ತಾವೆ, ಅದರ ನಂತರದಲ್ಲಿ ಆ ರೀತಿಯಾದಂಥ ಕಾರ್ಯವನ್ನು ನೀವು ಮಾಡ್ಬೋದು. ಶಕ್ತಿ ಇರುವವರೆಗೂ ಅವಶ್ಯವಾಗಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ಬೋದು, ಅದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಿ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎರಡು ರೀತಿಯಾದಂಥ ಆಯಿಲ್ ಕೂಡ ಲಭ್ಯ ಇದೆ, ಎರಡು ರೀತಿಯಾದಂಥ ಪೌಡರ್ ಕೂಡ ಲಭ್ಯ ಇದೆ. Phone number six three six four two zero five zero seven eight. ನಿಮ್ಮ ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.